ಹೇಗಿತ್ತು ಸಿನಿಮಾ?
ತುಂಬಾ ಡೀಸೆಂಟ್ ಆಗಿತ್ತು, ಫ್ಯಾಮಿಲಿ ನೋಡಂಗಿದೆ. ಒಂದು ಚೂರು ಕೆಟ್ಟ ಸೀನ್ಗಳಿಲ್ಲ, ತುಂಬಾ ಡೀಸೆಂಟ್ ಆಗಿತ್ತು.
ಎಲ್ರಿಗೂ ನಮಸ್ಕಾರ.
ತುಂಬಾ ಖುಷಿ ಆಯ್ತು.
ನಾ ಈ ಸಿನಿಮಾ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅಂತ. ಸಿನಿಮಾ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ತುಂಬಾ ಚೆನ್ನಾಗಿದೆ.
ತುಂಬಾ ವರ್ಷ ರಿಸರ್ಚ್ ಮಾಡಿ, ತುಂಬಾ ಓದ್ಕೊಂಡು, ಎಲ್ಲರೂ ತುಂಬಾ ಶ್ರಮ ವಹಿಸಿ ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿದೀವಿ. ಅದನ್ನ ನಂಬಿ ಎಲ್ಲರೂ ನೀವು ಸಿನಿಮಾ ಥಿಯೇಟರ್ ಬಂದಿದ್ದೀರಾ. ನಿಮ್ 2 ಗಂಟೆ ಕಾಲಾವಕಾಶ ನಾವು ಸರಿಯಾಗಿ ಉಪಯೋಗಿಸ್ಕೊಂಡಿದೀವಿ ಅಂತ ಅನ್ಕೋತೀನಿ. ಎಲ್ರಿಗೂ ಖುಷಿ ಆಗಿದೆಯಾ ಸಿನಿಮಾ? ದಯವಿಟ್ಟು ನಿಮ್ಗೆ ಏನೇನ್ ನಿಮ್ಮ ಅಭಿಪ್ರಾಯ ಇದೆಯೋ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ಎಲ್ರಿಗೂ ಟ್ಯಾಗ್ ಮಾಡಿ. ದಯವಿಟ್ಟು ಟ್ಯಾಗ್ ಮಾಡಿ. ನಿಮ್ಗೆ ಶೇರ್ ಮಾಡೋದ್ರಿಂದ ನಮ್ಗೆ ಆಡಿಯನ್ಸ್ ಜಾಸ್ತಿ ಆಗೋದ್ರಿಂದ ಥಿಯೇಟರ್ ಸಿನಿಮಾನ ಜಾಸ್ತಿ ಉಳಿಸ್ಕೋಬಹುದು. ಕನ್ನಡ ಸಿನಿಮಾ ಜಾಸ್ತಿ ಜಾಸ್ತಿ ಸೆಂಟರ್ಗೆ ತಲುಪೋದಕ್ಕೆ ಅನುಕೂಲ ಆಗುತ್ತೆ. ನಿನ್ನೆಯಿಂದನೂ ಒಳ್ಳೆ ರಿಪೋರ್ಟ್ ಬರ್ತಾ ಇದೆ. ಆ ರಿಪೋರ್ಟ್ ಇಂದಾನೆ ನೀವೆಲ್ಲರೂ ಆಡಿಯನ್ಸ್ ಕನ್ವರ್ಟ್ ಆಗಿದ್ರಿ ಅನ್ಕೋತೀನಿ. ನೀವ್ ಹೇಳೋದ್ರಿಂದ ಇನ್ನೊಂದಷ್ಟು ಆಡಿಯನ್ಸ್ ಬರ್ತಾರೆ, ನಮಗೆ ಪ್ರೋತ್ಸಾಹ ಸಿಗುತ್ತೆ. ಈ ತರ ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಡಾಕ್ಯುಮೆಂಟ್ ಆಗಿ ಉಳ್ಕೊಳ್ಳೋದಕ್ಕೆ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ಕೊತಾ ಇದ್ದೀನಿ. Thank you.
Excuse madam, excuse madam.
Sir, cinema ಹೇಗಿತ್ತು ಸರ್? ಏನು ಇಷ್ಟ ಆಯ್ತು ಸರ್?
ಲವ್ ಸ್ಟೋರಿ ಸಖತ್ತಿದೆ ಸರ್, ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಸರ್, ಇಂಟ್ರೆಸ್ಟಿಂಗ್ ಆಗಿ, ಎಲ್ಲೂ ಬೋರಿಂಗ್ ಅನ್ಸಲ್ಲ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಇನ್ನೊಂದ್ಸಲ ಬಂದ್ರು ಬೇಜಾರು ಅನ್ಸಲ್ಲ movie.
Okay sir.
Super movie sir, 100 ಪಕ್ಕ.
ಮೇಡಮ್, ಸಿನಿಮಾ ಇಷ್ಟ ಇದೆ ಮೇಡಮ್? ಹೇಗಿದೆ ಸರ್ ಸಿನಿಮಾ? ಇಷ್ಟ
ಮಸ್ತ್, ಸೂಪರ್ ಸೂಪರ್.
ಸರ್, ಸಿನಿಮಾ ಇಷ್ಟ ಇದೆ ಸರ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ನೋಡ್ಬೋದು, one time watch.
Sir.
ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯಿತು ಮೇಡಮ್?
ಎಲ್ಲ ಸೀನ್ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ.
ಆ್ಯಕ್ಟಿಂಗ್, ಹೊಸೊಬ್ರು ಆ್ಯಕ್ಟಿಂಗ್ ಹೆಂಗಿದೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir. Cinema ಹೇಗಿದೆ ಸರ್? ಏನು ಇಷ್ಟ ಆಯಿತು ಸರ್? ಲವ್ ಸ್ಟೋರಿ ಇಷ್ಟ ಆಯಿತು ಸರ್. ಇಷ್ಟ
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ movie. After time hero, heroine, direction ಎಲ್ಲ ತುಂಬ ಚೆನ್ನಾಗಿದೆ. Thanks.
Sir, cinema ಇಷ್ಟ ಆಯ್ತಾ ಸರ್?
ಸಿನಿಮಾ ತುಂಬ ಚೆನ್ನಾಗಿದೆ ಸರ್. ಪ್ಯೂರ್ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ.
ಒಂದು ಸೆಕೆಂಡ್ ಎಲ್ಲೂ ಬೋರ್ ಆಗೋದಿಲ್ಲ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸರ್ ಅದರಲ್ಲಿ?
ಅವ್ರ ಲವ್ ಆ್ಯಕ್ಟಿಂಗ್ ಎಲ್ಲೂ ಒಂದು ಇದೆ ಇಲ್ಲ, ಎಲ್ಲೂ ಬೋರ್ ಆಗಿಲ್ಲ, ಎಳ್ದಿಲ್ಲ.
ಇವಾಗೆಲ್ಲ ಫಿಲಮ್ಸಲ್ಲಿ ವಲ್ಗಾರಿಟಿ ಇದೆ, ವಲ್ಗರ್ ಸೀನ್ ಇದೆ ಒಂದು ಸ್ವಲ್ಪನೂ. ಈ ಥರ ಪ್ಯೂರ್ ಲವ್ ಸ್ಟೋರಿ ತೋರಿಸಿ ತುಂಬ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಆ್ಯಕ್ಟಿಂಗ್ ಹೆಂಗಿದೆ ಮೇಡಮ್?
ಅದರಲ್ಲಿ ಎಸ್ಪೆಷಲಿ ರಾಣಾ. ನನಗೆ ಏಕ್ಲವ್ಯ ಮೂವಿಯಿಂದನೂ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಗಿತ್ತು, ಚೆನ್ನಾಗಿದೆ. ಮತ್ತು ಪ್ರಿಯಾಂಕಾ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ.
Thank you madam.
ಸರ್, ಸಿನಿಮಾ ಇಷ್ಟ ಆಯ್ತಾ ಸರ್?
ಚೆನ್ನಾಗಿದೆ. ಡೈರೆಕ್ಷನ್ ವೈಸ್ ಸೂಪರ್ ಆಗಿದೆ. ರಾಣಾ ಅವ್ರ ಆ್ಯಕ್ಟಿಂಗು ಸೂಪರ್ ಆಗಿದೆ. ಹೀರೋಯಿನ್ ಮಾತ್ರ ಕ್ಲಾಸಿಯಾಗಿ ಮಸ್ತಾಗಿದೆ ಮೂವಿ. ಫೈನಲ್ ಎಲ್ಲ ಗೆದ್ದಿದ್ದು ಏಳುಮಲೆ ಮಾದಪ್ಪ, ಉಗೆ ಮಾದಪ್ಪ.
ಆ್ಯಕ್ಟಿಂಗ್ ಹೆಂಗೆ ಮಾಡಿದ್ದಾರೆ ಸರ್ ಹೊಸಬ್ರು?
ಹೀರೋ ಮತ್ತು ಹೀರೋಯಿನ್ನು ಮತ್ತು ಆರ್ಟಿಸ್ಟ್ಗಳು ಒಂದು ಚೂರು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬೇಕು. ಫಸ್ಟ್ ಆಫ್ ಆಲ್ ಜೋಡಿಗಳು ಬಂದು ನೋಡಬೇಕು, ಹೀರೋ ಮಾಮೂಲಿ ಲವರ್ಸ್ಗಳು ಬಂದು ನೋಡಬೇಕು, ಮತ್ತು ಹೊಸ್ದಾಗಿ ಮದುವೆ ಆದಂಥವ್ರು ಕಪಲ್ಸ್ಗಳು ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ಕುಂತ್ಕೊಂಡು ನೋಡಿ. ಕ್ಲೀನ್ ಡೀಸೆಂಟ್ ಮೂವಿ ಇದು. ಎಲ್ಲರೂ ಬಂದು ಕನ್ನಡ ಸಿನಿಮಾ ಉಳಿಸಿ, ಗೆಲ್ಲಿಸಿ, ಬೆಳೆಸಿ, ಹಾರೈಸಿ.
Thank you sir.
First picture ಅನ್ಸೋದೇ ಇಲ್ಲ.
ಮೇಡಮ್, ಸಿನಿಮಾ ಇಷ್ಟ ಆಯ್ತಾ ಮೇಡಮ್? ಏನು ಇಷ್ಟ ಆಯಿತು ಸರ್? ಸಿನಿಮಾ ಇಷ್ಟ ಆಯ್ತಾ
ಮಸ್ತ್ ಆ್ಯಕ್ಟಿಂಗ್.
ಸರ್? ಸಿನಿಮಾ ಇಷ್ಟ ಆಯ್ತಾ ಸರ್? ಏನು ಇಷ್ಟ ಆಯಿತು ಸಿನಿಮಾ? ಸರ್, ಸಿನಿಮಾ ಇಷ್ಟ ಆಯ್ತಾ ಸರ್? ಏನು ಇಷ್ಟ ಆಯಿತು ಸರ್? ಸರ್, ಸಿನಿಮಾ ಇಷ್ಟ ಆಯ್ತಾ ಸರ್?
Super film.
ಏನು ಇಷ್ಟ ಆಯ್ತು ಸರ್? ಸರ್, ಸಿನಿಮಾ ಇಷ್ಟ ಆಯ್ತಾ ಸರ್? ಸರ್, ತುಂಬ ಚೆನ್ನಾಗಿದೆ ಸರ್. ಸಿನಿಮಾ ಇಷ್ಟ ಆಯ್ತಾ ಸರ್? ಏನು ಇಷ್ಟ ಆಯ್ತು ಸರ್? ಸರ್, ಸಿನಿಮಾ ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಚೆನ್ನಾಗಿದೆ.
ಸರ್, ಹೊಸಬ್ರು ಆ್ಯಕ್ಟಿಂಗ್.
ಪ್ರೀತಿ ಅಂದರೆ ಹೇಗೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ.
Thank you madam. Cinema ಹೇಗಿದೆ?
ಸಕ್ಕತ್ತಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಏನು ಇಷ್ಟ ಆಯಿತು ಮೇಡಮ್? ಏನು ಇಷ್ಟ?
ಎಸ್ಪೆಷಲಿ ಆ ಚಿನ್ನಿ ಅನ್ನೋ ವರ್ಡ್ ಇಟ್ಕೊಂಡಿದ್ದೀರಲ್ಲ, ಇದು ಹಾರ್ಟ್ ಟಚಿಂಗ್ ಆ್ಯಕ್ಚುಲಿ. ಎಲ್ಲ ಲವರ್ಸ್ಗೂ ಮೇನ್ ಅದು. ಚಿನ್ನಿ ಅಂತ ಇಟ್ಕೊಂಡ್ಬಿಟ್ಟಿರ್ತಾರೆ ಒಂದು ವರ್ಡ್, ಬಟ್ ಅದು ಎಷ್ಟು ಎಮೋಷನ್ ತುಂಬಿದೆ ಅಂತ ತೋರಿಸಿದಿರಲ್ಲ, it's very good actually. Actually ಮತ್ತೆ ಮತ್ತೆ ಒಂದು ನೋಡ್ಬೋದು movie, family movie especially. And ಲವರ್ಸ್ಗೆ actually emotional movie ಆಗಿ ಹೇಗೆ ಕನೆಕ್ಟಬಲ್ ಇದೆ ಅಂತ ಅಂದರೆ true love it's showing, it's very good.
Madam, Priyanka madam ಮತ್ತೆ ರಾಣಾ ಸರ್ ಆ್ಯಕ್ಟಿಂಗ್ ಹೆಂಗಿದೆ?
ನಿಜವಾಗ್ಲೂ ತುಂಬ ಚೆನ್ನಾಗಿ. ಅಂಡ್ ಅವ್ರ ಮೊದಲನೇ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಅಂಡ್ ರಾಣಾ ಸರ್ ನಮ್ಗೆ ಯೂಶಲಿ ಇಷ್ಟ. And she has done a very good role.
Thank you madam.